ಕನ್ನಡದ ಮಂಗಲದ ಮನ್ನಣೆಯ ಮಾಧುರ್ಯದ ನಾಡಗೀತೆಯನ್ನು ಮೊಳಗಿಸಿದ ಕಲಾಬಳಗಕ್ಕೆ ಧನ್ಯವಾದಗಳು. ನವಿಲು ನೃತ್ಯವನ್ನ ಸ್ವಾಗತಿಸುವಂತೆ, ಸಮುದ್ರ ಅಲೆಗಳನ್ನ ಸ್ವಾಗತಿಸುವಂತೆ, ಭೂಮಿ ಸೂರ್ಯನನ್ನ ಸ್ವಾಗತಿಸುವಂತೆ, ಅಕ್ಕರೆಯ ಸಕ್ಕರೆಯ ನಲುಮೆಯ ನಲ್ಮೆಯ ಸ್ವಾಗತ ನುಡಿಗಳೊಂದಿಗೆ ತಮ್ಮೆಲ್ಲರನ್ನ ಪ್ರೀತಿ ಮತ್ತು ಗೌರವಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದಾರೆ ಶ್ರೀ ಶಿವಲಿಂಗರೆಡ್ಡಿ ಪಾಟೀಲ್ ಬೆನ್ನಹಳ್ಳಿ ಅವರ ಮುಖೇನ ಸ್ವಾಗತ ನುಡಿಗಳು.
Kalyana rajya pragati paksha ಸೇಡಂ ಮತಕ್ಷೇತ್ರದ ಕಾರ್ಯಕರ್ತರ ಬೃಹತ್ ಸಮಾವೇಶದ ಅಂಗವಾಗಿ
ಹಲೋ ಸಂತೋಷ್, ಸ್ಟೇಜ್ ಮೇಲೆ ಇದ್ದೀನಿ, ಬ್ಯಾಟ್ರಿ ಕೊಡ್ತೀನಿ ಬನ್ನಿ.
ವೇದಿಕೆ ಮೇಲೆ ಆಸೀನರಾಗಂತ
ಸ್ಟೇಜ್ ಮೇಲೆ ಇದ್ದೀನಿ,
KRPP ಪಕ್ಷದ ಸಂಸ್ಥಾಪಕರಾದಂಥ ಸನ್ಮಾನ್ಯ ಶ್ರೀ gaali Janardhan Reddy ಅವರಿಗೆ ಸಮಸ್ತ ಸೇಡಂ ಮತಕ್ಷೇತ್ರದಿಂದ ಸ್ವಾಗತವನ್ನು ಕೋರುತ್ತೇನೆ.
ಎಲ್ಲಿದ್ದೀರಾ? ಇಲ್ಲೇ ಇದ್ದೀನಿ ನಾನು, ಸ್ಟೇಜ್ ಮೇಲೆ ಹತ್ರ ಇದ್ದೀನಿ, ಬನ್ನಿ ಬನ್ನಿ.
ಹಾಗೆ KRPP ಪಕ್ಷದ ಸೇಡಂ ಅಭ್ಯರ್ಥಿಯಾದಂಥ ಜಿ.ಲಲ್ಲೇಶ್ ರೆಡ್ಡಿ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ವೀರರೆಡ್ಡಿ ಹೂವಿನಬಾವಿ ಬಟಗೀರ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಇವರಿಗೂ ಸ್ವಾಗತ ಕೋರುತ್ತೇನೆ. ಶರಣರೆಡ್ಡಿ ಪಾಟೀಲ್ ಜಿಲ್ಲಾಡಪಲ್ಲಿ ಮಾಜಿ ಎಪಿಎಂಸಿ ಅಧ್ಯಕ್ಷರು ಇವರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ನಾಗಭೂಷಣ್ ರೆಡ್ಡಿ ಪಾಟೀಲ್ ಕೂಡ ಎಪಿಎಂಸಿ ಮಾಜಿ ಅಧ್ಯಕ್ಷರು ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಅಯ್ಯೂಬ್ ಖಾನ್ ಮಳಕೆ ಇವರು ಮುಖಂಡರು ಇವರಿಗೂ ಸ್ವಾಗತ ಕೋರ್ತೇನೆ. ಸುದರ್ಶನ್ ಪೂಜಾರಿ ಕೊಡಿಗೆ ಇವರಿಗೂ ಕೂಡ ಸ್ವಾಗತ ಕೋರ್ತೇನೆ. ಮಲ್ಲಿಕಾರ್ಜುನ್ ಸಜ್ಜನ್ ಕನ್ನಡ ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ವೇದಿಕೆ ಮೇಲೆ ಇರ್ತಂತ ಎಲ್ಲ ಮುಖಂಡರಿಗೂ ಕೂಡ ಸ್ವಾಗತ ಕೋರುತ್ತಾ ಹಾಗೂ ಇಲ್ಲಿ ನೆರೆದಂತ ಎಲ್ಲ ತಾಯಂದಿರೇ ಹಾಗೂ ಯುವಕರೇ ಹಾಗೂ ಹಿರಿಯರೇ, ಪತ್ರಿಕಾ ಮಾಧ್ಯಮದವರೇ ಹಾಗೂ ಪೊಲೀಸ್ ಸಿಬ್ಬಂದಿರೇ, ಎಲ್ಲರಿಗೂ ಸ್ವಾಗತ ಕೋರುತ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು.
ದಯವಿಟ್ಟು ಇಲ್ಲಿ ಸ್ವಾಗತಿಸಿದಂತ ನಮ್ಮ ಸುಬ್ಲಿಂಗ್ ರೆಡ್ಡಿ ಪಾಟೀಲ್ ಕಂಕನಾಳ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಿ.
ತಮ್ಮೆಲ್ಲರನ್ನ ಉದ್ದೇಶಿಸಿ ಪ್ರಾಸ್ತಾವಿಕ ನುಡಿಗಳನ್ನ ಆಡಲಿದ್ದಾರೆ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ರಾಜ್ಯ ಮಹಿಳಾ ಶಕ್ತಿ ಘಟಕದ ಅಧ್ಯಕ್ಷರು ಸಹೋದರಿ ಹೇಮಲತಾ ಅವರು ಪ್ರಾಸ್ತಾವಿಕ ನುಡಿಗಳನ್ನು ಆಡಬೇಕಾಗಿ ಅವರಲ್ಲಿ ಸವಿನಯ ಪ್ರಾರ್ಥನೆ.
ಕರ್ನಾಟಕ ಬರೀ ನಾಡಲ್ಲ, ಅದು ನಮ್ಮ ಸಂಸ್ಕೃತಿಯ ಧಾತು. ಕನ್ನಡ ಕೇವಲ ನುಡಿಯಲ್ಲ, ಅದು ನಮ್ಮ ನಿಮ್ಮೆಲ್ಲರ ಅಂತರಂಗದ ಮಾತು ಅನ್ನೋ ಕವಿವಾಣಿಯನ್ನ ನೆನೆದು ಈ ದಿನ kalyana rajya pragati paksha ಗುಲ್ಬರ್ಗಾ ಜಿಲ್ಲೆಯ ಸೇಡಂ ವಿಧಾನಸಭಾ ಕ್ಷೇತ್ರದಲ್ಲಿ ನೀವೆಲ್ಲರೂ ಕೂಡ ಈ ಒಂದು ಅಭೂತಪೂರ್ವ ಕ್ಷಣಕ್ಕೆ ಸಾಕ್ಷಿಯಾಗಿದ್ದೀರಿ. ಈ ಒಂದು ಬೃಹತ್ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರುವಂತೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಅಣ್ಣನವರು, ಹಾಗೆ kalyana rajya pragati paksha ಸಂಸ್ಥಾಪಕರು, ಹೃದಯವಂತ, ವಿಚಾರವಂತ, ವಿನಯವಂತ ನಮ್ಮ ಶ್ರೀಯುತ gaali Janardhan Reddy ಸಾಹೇಬರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಮತ್ತೆ ಸೇಡಂ ವಿಧಾನಸಭಾ ಕ್ಷೇತ್ರದ ಜವಾಬ್ದಾರಿಯನ್ನ ಹೊತ್ತು ಇಲ್ಲಿಯ ಜನರ ಬವಣೆಗಳನ್ನ ತೀರಿಸಬೇಕು, ಬದುಕನ್ನು ಹಸನುಗೊಳಿಸಬೇಕು, ಅವರೆಲ್ಲರ ಕಷ್ಟಕ್ಕೆ ನಾನು ಮುಂದಾಗಿರ್ತೀನಿ ಅಂತ ಈ ಒಂದು ಕ್ಷೇತ್ರದಲ್ಲಿ ನಿಮ್ಮೆಲ್ಲರನ್ನು ಕೂಡ ಈ ದಿನ ವೇದಿಕೆಯಲ್ಲಿ ಸಂಘಟಿಸಿರುವಂತಹ ನನ್ನ ಪ್ರೀತಿಯ ಸಹೋದರ ಲಲ್ಲೇಶ್ ರೆಡ್ಡಿ ಅವರೇ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನನ್ನೆಲ್ಲ ಪಕ್ಷದ ನಾಯಕರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ನನ್ನ ಮಾಧ್ಯಮ ಮಿತ್ರರೇ, ಹಾಗೆ ಪೊಲೀಸ್ ಸಿಬ್ಬಂದಿ ವರ್ಗದವರೇ, ಹಾಗೆ ಈ ಇಡೀ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರುವಂತಹ ಸೇಡಂ ತಾಲೂಕಿನ ಸುತ್ತಮುತ್ತಲಿಂದ ಗ್ರಾಮಗಳಿಂದ ಬಂದಿರುವಂತಹ ನನ್ನೆಲ್ಲ ಅಣ್ಣ ತಮ್ಮಂದಿರ, ಅಕ್ಕ ತಂಗಿದಿರ, ಮತ್ತೆ ಈ ಒಂದು ಪಕ್ಷಕ್ಕೆ ಬೆಂಬಲವನ್ನ ಕೋರ್ಲಿಕ್ಕೆ ಬಂದಿರುವಂತಹ ನನ್ನ ಪಕ್ಷದ ಎಲ್ಲ ನಾಯಕರುಗಳೇ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ವಿಶ್ವಗುರು ಜಗದ ಗುರು ಸಮ ಸಮಾಜವನ್ನ ಕಟ್ಟಬೇಕು ಅಂತ 12ನೇ ಶತಮಾನದಲ್ಲಿ ಸಂಕಲ್ಪ ಮಾಡಿದಂತಹ, ವಿಚಾರ ಕ್ರಾಂತಿಯನ್ನ ಮಾಡಿದಂತಹ ಬಸವಣ್ಣನವರ ಆದರ್ಶವನ್ನ ಸಂಕಲ್ಪ ಮಾಡಿಕೊಂಡು ಬಸವಣ್ಣನವರ ಸಿದ್ಧಾಂತವನ್ನು, ಏನು ಬಸವಣ್ಣನವರ ಸಿದ್ಧಾಂತ? ಸಮಾಜದಲ್ಲಿ ದೀನ ದಲಿತರು, ಬಡವರು, ಬಲ್ಲಿದರು, ಮಹಿಳೆಯರು, ರೈತರು, ಕಾರ್ಮಿಕರು ಎಲ್ಲರನ್ನೂ ಕೂಡ ಜಾತಿ, ಧರ್ಮ, ಪಂಥ, ಭೇದ ಎಲ್ಲವನ್ನು ಮೀರಿ ಅವರನ್ನ ಸಮ ಸಮಾಜದ ಪರಿಕಲ್ಪನೆಯಲ್ಲಿ ನಾವು ಇಡೀ ಸಮಾಜವನ್ನ ತೆಗೆದುಕೊಂಡು ಹೋಗ್ಬೇಕು ಅನ್ನೋದು ಬಸವಣ್ಣನವರ ಕಲ್ಪನೆ ಆಗಿತ್ತು. ಹಾಗಾಗಿ 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಕಂಡಂತಹ ಸಮ ಸಮಾಜದ ಸಂಕಲ್ಪವನ್ನು ಹೊತ್ತಂತ ನಮ್ಮ ಪಕ್ಷ 21ನೇ ಶತಮಾನದಲ್ಲಿ ಕಲಿಯುಗದ ನಮ್ಮ ಬಸವಣ್ಣ ಅಂತಾನೆ ನಾವು ಘೋಷಿಸ್ಕೋಬಹುದು. ನಮ್ಮ ಪ್ರೀತಿಯ ಜನಾರ್ದನಣ್ಣನವರು ಕೂಡ ಈ ಒಂದು ಸಂಕಲ್ಪವನ್ನು ಹೊತ್ತು ಈ ಪಕ್ಷವನ್ನ ಕಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಮುಂದೆ ಇಷ್ಟು ವರ್ಷ ಎಲ್ಲಾ ಪಕ್ಷಗಳ ಆಡಳಿತವನ್ನ ನೋಡಿದ್ದೇವೆ, ಅನುಭವಿಸಿದ್ದೇವೆ. ಮುಂದೆ ಎಲ್ಲಿ ಸಮ ಸಮಾಜ ನಮಗೆ ಸಿಗುತ್ತೆ, ನಮ್ಮ ಬದುಕು ಯಾವಾಗ ಹಸನಾಗುತ್ತೆ, ಸ್ಥಳೀಯ ಸಮಸ್ಯೆಗಳು ಯಾವಾಗ ದೂರ ಆಗುತ್ತೆ ಅಂತ ಕನಸನ್ನ ಇಟ್ಕೊಂಡು ನೀವೆಲ್ಲರೂ ಕೂಡ ಸೇರಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ಒಳಿತಾಗ್ಲಿ. ಮತ್ತೆ ಜೊತೆಗೆ ಈ ಒಂದು ಸಮಾರಂಭಕ್ಕೆ ನನ್ನ ತಾಯಂದ್ರು ತುಂಬಾ ಸಂಖ್ಯೆಯಲ್ಲಿ ಹಾಜರಾತಿ ಆಗಿದ್ದೀರಿ. ಹಾಗಾಗಿ ನಿನ್ನೆ ಕೂಡ ನಮ್ಮ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಗಿದೆ. ನನ್ನೆಲ್ಲ ತಾಯಂದಿರಿಗೆ, ಆ ತಾಯಂದಿರಿಗೆ ಬೆಂಬಲ ಕೊಡುವಂತಹ ಎಲ್ಲ ಪುರುಷರಿಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯವನ್ನ ತಿಳಿಸ್ತಾ, ನಮ್ಮ ಪಕ್ಷ ವಿಶೇಷವಾಗಿ ಮಹಿಳೆಯರ ಸಮಾನತೆಯ ಕಡೆಗೆ ನಾವು ಒಂದು ದೊಡ್ಡ ಹೆಜ್ಜೆಯನ್ನ ಇಟ್ಟಿದ್ದೇವೆ. ಹಾಗಾಗಿ ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಕೆಲಸದಲ್ಲ ಇದ್ದಾರೆ, ಆದ್ರೆ ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಮಹಿಳೆಯರ ಒಂದು ಸಾಧನೆಗೆ ನಾವು ಮೈಲಿಗಲ್ಲಾಗಿ ನಮ್ಮ ಪಕ್ಷದ ಮುಖಾಂತರವಾಗಿ ನಿಲ್ತೇವೆ. ಹಾಗಾಗಿ ಬಂದಿರುವಂತ ಎಲ್ಲರಿಗೂ ಕೂಡ ನಾನು ನಿಮ್ಮ ಮನೆ ಮಗಳಾಗಿ ನಾನು ಸೆರಗೊಡ್ಡಿ ಬೇಡ್ತೀನಿ. ನಿಮ್ಮ ಸಂಕಷ್ಟಗಳು ದೂರ ಆಗ್ಬೇಕು ಅಂತಂದ್ರೆ ನನ್ನ ಸಹೋದರ ಲಲ್ಲೇಶ್ ರೆಡ್ಡಿ ಅವ್ರನ್ನ ನೀವು ಬಹುಮತದೊಂದಿಗೆ ಆಯ್ಕೆ ಮಾಡಿ. ಮತ್ತೆ ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮಹಿಳಾ ಮತದಾರಿದ್ದೀರಿ. ನಿಮ್ಮ ಮನೆಯ ಮಗ ನಿಮಗೆ ಬಂದು ಸೆರಗೊಡ್ಡಿ ಕೇಳ್ತಾ ಇದ್ದಾನೆ. ಹಾಗಾಗಿ ಆ ಮಗನನ್ನ ನೀವೆಲ್ಲ ತಾಯಂದ್ರು ಅಣ್ಣ ಅಂತಿರೋ, ತಮ್ಮ ಅಂತಿರೋ, ಮಗ ಅಂತಿರೋ, ಏನಂತೀರ, ನಿಮ್ಮ ಮಡಿಲ ಕೂಸು ಅಂತ ಹೇಳಿ ಇದೊಂದು ಬಾರಿ ಅವಕಾಶ ಮಾಡಿ. ಯಾಕಂದ್ರೆ ಎಲ್ಲ ಪಕ್ಷಗಳಿಗೂ ನೀವು ಈಗಾಗ್ಲೇ ಮತವನ್ನ ನೀಡಿದ್ದೀರಿ, ಎಲ್ರಿಗೂ ಅಧಿಕಾರವನ್ನ ನೀಡಿದ್ದೀರಿ. ಆದ್ರೆ ನಿಮ್ಮ ಬದುಕು ಎಲ್ಲಿತ್ತು ಅಲ್ಲೇ ಇದೆ. ಆ ಅನುಭವಿಸಿದಂತವ್ರು ಅವರೆಲ್ಲ ಬೇಕಲ್ಲಿದ್ದಾರೆ. ಹಾಗಾಗಿ ನಾನು ಒಂದು ಬಾರಿ ನಿಮ್ಗೆ ಹೇಳ್ತೀನಿ, ಕಳಕಳಿಯ ಮನವಿ ಅಂತ ಹೇಳಿ, ಇದೊಂದು ಬಾರಿ ನಮ್ಮ ಸಹೋದರರಾದ ಲಲ್ಲೇಶ್ ರೆಡ್ಡಿ ಅವರಿಗೆ ನಿಮ್ಮ ಅಭಿಮತವನ್ನ ಬಹುಮತದೊಂದಿಗೆ ಅವ್ರನ್ನ ಗೆಲ್ಲಿಸುವತ್ತ ನೀವೆಲ್ಲರೂ ಕೂಡ ಕೆಲಸ ಮಾಡಿ. ಸ್ವಲ್ಪ ದಿನದಲ್ಲೇ ನಮ್ಮ ಪಕ್ಷದ ಚಿಹ್ನೆ ಬರಲಿದೆ. ಆ ಚಿಹ್ನೆಯನ್ನ ಮನೆ ಮನೆಗೂ ಮನ ಮನಸ್ಸಿಗೂ ಮುಟ್ಟಿಸುವಂತ ಕೆಲಸ ಇಲ್ಲಿ ಬಂದಿರೋರು ಒಬ್ಬೊಬ್ರು 10 ಜನಕ್ಕೆ ಹೇಳಿ, ಅವಾಗ ನಮ್ಮ ಪಕ್ಷ ಗೆಲುವಿನತ್ತ ಮುನ್ನುಗ್ಗುತ್ತೆ. ಹಾಗಾಗಿ ನಮ್ಮ ಪಕ್ಷದ ಒಟ್ಟಾರೆ ನಿಲುವುಗಳನ್ನ ಸಂಸ್ಥಾಪಕರಾದಂತಹ ನಮ್ಮ ಜನಾರ್ದನ್ ರೆಡ್ಡಿ ಸಾಹೇಬರು ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ತಾರೆ. ಇದುವರೆಗಾಗೂ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನೆಲ್ಲ ಬಂಧುಗಳಿಗೆ ನನ್ನ ಶರಣಾರ್ಥಿಗಳನ್ನ ಸಮರ್ಪಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ. KRPP ಪಕ್ಷಕ್ಕೆ, KRPP ಪಕ್ಷಕ್ಕೆ, kalyana rajya pragati pakshaಕ್ಕೆ, ನಾಯಕರಾದ ಜನಾರ್ದನ್ ರೆಡ್ಡಿ ಅವರಿಗೆ, ನಮ್ಮ ನಾಯಕರಾದ ಜನಾರ್ದನ್ ರೆಡ್ಡಿ ಅವರಿಗೆ ಎಲ್ರಿಗೂ ಶರಣು ಶರಣಾರ್ಥಿ.
ಧನ್ಯವಾದಗಳು ಪ್ರಾಸ್ತಾವಿಕ ಮಾತುಗಳನ್ನಾಡಿರ್ತಕ್ಕಂಥ ಸಹೋದರಿ ಹೇಮಲತಾ ಅಕ್ಕನವರಿಗೆ. ಈಗ ನಮ್ಮೆಲ್ಲ ಪೊಲೀಸ್ ಸಿಬ್ಬಂದಿಯವರು ಹರಸಾಹಸ ಮಾಡ್ತಾ ಇದ್ದಾರೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ತಾವೆಲ್ಲ ಬೆಂಬಲಿಸಿಕೆ ಬಂದಿದ್ರೆ ದಯವಿಟ್ಟು ಅವೆಲ್ಲ ಕೂಡ್ರಿ ಯಜಮಾನ್ರೆ, ದಯವಿಟ್ಟು ತಾವೆಲ್ಲ ಕೂತ್ಕೋರಿ.
ಬಂಧುಗಳೇ, ರಾಷ್ಟ್ರಕೂಟರ ಪುಣ್ಯ ನೆಲದಲ್ಲಿ ನಾವೆಲ್ಲ ಸೇರಿದ್ದೇವೆ, ಕೊತ್ತಲ ಬಸವೇಶ್ವರರ ಪುಣ್ಯ ನೆಲದಲ್ಲಿ ಸೇರಿದ್ದೇವೆ. ಈ ಐತಿಹಾಸಿಕವಾದಂತಹ ಸಮಾರಂಭವನ್ನ ಜ್ಯೋತಿ ಬೆಳಗಿಸಿ ಗಾಲಿ ಜನಾರ್ದನ ರೆಡ್ಡಿ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೋರಾದ ಗೌರವದ ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮಕ್ಕೆ ಸಹಕರಿಸಬೇಕಾಗಿ ಕೋರುತ್ತೇನೆ. ರಾಷ್ಟ್ರಕೂಟರ ಪುಣ್ಯಭೂಮಿ ಯಾನಗುಂದಿಯ ಮಾಣಿಕೇಶ್ವರರ ಪವಿತ್ರವಾದಂತಹ ಸ್ಥಳದಲ್ಲಿ ಮೇದಕದ ಚನ್ನಕೇಶ್ವರ ದೇವಾಲಯ, ಮೋತಕಪಲ್ಲಿಯ ಬಲಭೀಮೇಶ್ವರ ದೇವಾಲಯ, ಹೀಗೆ ಹತ್ತು ಹಲವು ಐತಿಹಾಸಿಕ ತಾಣಗಳಿಗೆ ಪವಿತ್ರವಾದಂತಹ ಕ್ಷೇತ್ರವಾಗಿರ್ತಕ್ಕಂಥ ಸೇಡಂ ಮತಕ್ಷೇತ್ರದಲ್ಲಿ ಪರಿವರ್ತನೆಯ ಗಾಳಿ ಬೀಸಿದೆ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ.
ಧನ್ಯವಾದಗಳು. ಕಾರ್ಯಕ್ರಮದ ಇನ್ನೊಂದು ಮುಖ್ಯ ಘಟ್ಟಕ್ಕೆ ಆಗಮಿಸ್ತಾ ಇದ್ದೇವೆ. ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಸಂಸ್ಥಾಪಕರು, ಕರ್ನಾಟಕ ರಾಜ್ಯದ ರಾಜಕೀಯ ಇತಿಹಾಸದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಗುರುತರ ಛಾಪು ಮೂಡಿಸಿದ ಶ್ರೀಯುತ gaali Janardhan Reddy ಅವರು ಈ ಜ್ಯೋತಿಯನ್ನ ಬೆಳಗಿಸಿದ ನಂತರ ಒಂದು ಘೋಷಣೆಯನ್ನ ಮಾಡಲಿದ್ದಾರೆ. ಘೋಷಣೆಯ ನಂತರ ಮತ್ತೆ ಕಾರ್ಯಕ್ರಮ ಮುಂದುವರಿಯುತ್ತೆ. ಶ್ರೀಯುತ ಜನಾರ್ದನ್ ರೆಡ್ಡಿ ಅವರು ಘೋಷಣೆಯನ್ನ ಮಾಡಲಿದ್ದಾರೆ.
ಗುಲ್ಬರ್ಗಾ ಜಿಲ್ಲೆಯ ಸೇಡಂ ವಿಧಾನಸಭಾ ಕ್ಷೇತ್ರದಲ್ಲಿ ಈ ದಿನ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಉಪಸ್ಥಿತರಿರುವ ಈ ಭಾಗದ ಜನಪ್ರಿಯತೆಯನ್ನ 15 ದಿವಸಗಳಲ್ಲೇ ಗಳಿಸಿಕೊಂಡು ನನ್ನ ಏನು ಒಂದು ನಂಬಿಕೆ ಇತ್ತು, ಸೇಡಂ ತಾಲೂಕಿನ ಜನಗಳು, ಇಲ್ಲಿರುವಂತ ನನ್ನ ಹಿರಿಯರು, ಇಲ್ಲಿರುವಂತ ನನ್ನ ತಂದೆ ತಾಯಿಗಳು, ಇಲ್ಲಿರುವಂತ ನನ್ನ ಅಕ್ಕ ತಂಗಿಯರು, ಇಲ್ಲಿರುವಂತ ನನ್ನ ಅಣ್ಣ ತಮ್ಮಂದಿರು, ಯುವಕರು ಎಲ್ಲರೂ ಕೂಡ ನನ್ನ ಬಗ್ಗೆ ಅಪಾರವಾದಂತಹ ಒಂದು ನಂಬಿಕೆ, ಪ್ರೀತಿಯನ್ನು ಇಟ್ಕೊಂಡು ಈ ಕ್ಷೇತ್ರದಲ್ಲಿ ಜನಾರ್ದನ್ ರೆಡ್ಡಿ ಪಕ್ಷದ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಅಭ್ಯರ್ಥಿ ಆದ್ರೆ ಗೆಲ್ಲಿಸಬೇಕು ಅನ್ನೋಂಥ ಒಂದು ಮನೋಭಾವಗಳಿರುವಂತ ಒಂದು ನಂಬಿಕೆಯ ಮೇಲೆ ನಾನೇನು ಇಲ್ಲಿಗೆ ಕಳಿಸಿದ್ನೋ, ಮೊದಲನೇದಾಗಿ ಮತ್ತೆ ನಾನು ಈ ಘೋಷಣೆ ನಂತರ ಮತ್ತೆ ನಾನು ಭಾಷಣ ಮಾಡ್ತೀನಿ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ಶಿರಸ್ಸನ್ನ ಬಾಗಿ ಪ್ರತಿಯೊಬ್ಬರಿಗೂ ಹೆಸರು ಹೆಸರಲ್ಲಿ ನನ್ನ ಹೃತ್ಪೂರ್ವಕವಾದ ಕೃತಜ್ಞತಾ ಪೂರ್ವಕವಾದ, ಅಂದ್ರೆ ಇವತ್ತು ಏನ್ ಈ ಒಂದು ಅಭೂತಪೂರ್ವವಾಗಿ ನನ್ನ ಬಗ್ಗೆ ಪ್ರೀತಿ ಇಟ್ಕೊಂಡು ಬಂದಿದ್ದೀರಾ, ನಿಮಗೆ ಎಷ್ಟು ಅಭಿನಂದನೆಗಳನ್ನ ಸಲ್ಲಿಸಿದ್ರು ಕೂಡ ನಿಜವಾಗ್ಲೂ ಕೂಡ ಸಾಲದು ಅಂತ ಹೇಳಿ ನಾನು ನನ್ನ ಹೃದಯಪೂರ್ವಕವಾಗಿ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಈ ಕ್ಷೇತ್ರದಲ್ಲಿ ನಾನು ಬಹಳಷ್ಟು ಹಿರಿಯರು, ನಾನು ಪಕ್ಷ ರಚನೆ ಮಾಡಿದಾಗಲಿಂದ ಕೂಡ ಸ್ಥಳೀಯವಾಗಿ ಜಾತಿ ಮತ ಭೇದ ಏನು ಇಲ್ಲದಾಗೇನೆ ಅವರೆಲ್ಲ ಒಂದೇ ಒಂದು ಮಾತನ್ನು ಹೇಳ್ತಾ ಇದ್ರು, ಸರ್ ಸ್ಥಳೀಯವಾಗಿ ಅಭ್ಯರ್ಥಿಗಳನ್ನ ಇವತ್ತೇನು ಬೇರೆ ಎರಡು ಪಕ್ಷಗಳನ್ನ ಸೋಲಿಸೋದಕ್ಕೆ ನಿಮ್ಮ ಕುಟುಂಬದಿಂದ ಯಾರಾದ್ರೂ ಒಬ್ಬರನ್ನ ಕಳಿಸ್ರಿ ಅಂದ್ರೆ ಇಡೀ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕುಟುಂಬದಿಂದ ಒಬ್ಬೇ ಒಬ್ಬ ವ್ಯಕ್ತಿಯನ್ನ ಅದು ಸೇಡಂ ತಾಲೂಕಿಗೆ ತಮ್ಮ ಅಪೇಕ್ಷೆ ಅಂತ ಕಳಿಸಿದ್ದೀನಿ. ಇವತ್ತು ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ಸೇಡಂ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಲಲ್ಲೇಶ್ ರೆಡ್ಡಿ ಅವರನ್ನ ನಾನು ಘೋಷಣೆಯನ್ನ ಮಾಡ್ತಾ ಇದ್ದೀನಿ. ಬಂಧುಗಳೇ, ಲಲ್ಲೇಶ್ ರೆಡ್ಡಿ ಅವರು ಮಾತಾಡಿದ ಮೇಲೆ ನನ್ನ ಭಾಷಣ ನಾನು ಮುಂದುವರಿಸ್ತೀನಿ. ನಮಸ್ಕಾರ.
ಈಗ ತಾನೇ ಸೇಡಂ ವಿಧಾನಸಭಾ ಕ್ಷೇತ್ರದ kalyana rajya pragati paksha ಅಭ್ಯರ್ಥಿಯಾಗಿ ಘೋಷಣೆ ಆಗಿರ್ತಕ್ಕಂಥ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ಲಲ್ಲೇಶ್ ರೆಡ್ಡಿ ಅವರು ಎರಡು ಮಾತುಗಳನ್ನಾಡಬೇಕಾಗಿ ಅವರಲ್ಲಿ ಸವಿನಯ ಪ್ರಾರ್ಥನೆ.
ಈ ವೇದಿಕೆ ಮೇಲೆ ಉಪಸ್ಥಿತರಾದಂತ ನಮ್ಮೆಲ್ಲರ ಮಾರ್ಗದರ್ಶಕರು, KRP ಪಾರ್ಟಿಯ ಸಂಸ್ಥಾಪಕರು, ಬೆಂಕಿಯಲ್ಲಿ ಬೆಂದು ವರ್ಷಾನುವರ್ಷಗಳ ಕಾಲಗಳ ಕಷ್ಟವನ್ನ ಪಟ್ಟು ವನವಾಸನ ಮುಗಿಸಿ ಅಗ್ನಿ ಪರೀಕ್ಷೆಯಲ್ಲಿ ಇವತ್ತು ಅಗ್ನಿ ಪರೀಕ್ಷೆಯಲ್ಲಿ ಕೂತಿರತಕ್ಕಂತಹ ಸನ್ಮಾನ್ಯ gaali Janardhan Reddy ಅವರೇ ಹಾಗೂ ಎಲ್ಲ ಉಪಸ್ಥಿತರು, ಎಲ್ಲ ನನ್ನ ಸೋದರರು, ಯಾರ ಹೆಸರು ಹೇಳೋದು ಯಾರ ಹೆಸರು ಬಿಡೋದು ಅಂತ ಗೊತ್ತಿಲ್ಲ. 20 ದಿವಸಗಳ ಕಾಲ ನನ್ನ ಸಂಪರ್ಕ ಈ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರು ಕೂಡ ನನ್ನ ಸಹೋದರಿಗಿಂತ ಹೆಚ್ಚಾಗಿ ನನ್ನನ್ನು ಪ್ರೀತಿ ಮಾಡಿ, ನನ್ನ ತಾಯಂದಿರು, ಇಲ್ಲಿ ಬಂದಿರ್ತಕ್ಕಂಥ ತಾಯಂದಿರು, ನನ್ನ ಅಕ್ಕ ತಂಗಿಂದಿರು, ನನ್ನ ಅಣ್ಣ ತಮ್ಮಂದಿರು, ನಿಮ್ಗೆ ಎಷ್ಟು ಏನು ಹೇಳಿದ್ರು ಕೂಡ ನಾನು ಈ ಜನ್ಮದಲ್ಲಿ ಸಾಲದು ಅಂತಕ್ಕಂಥ ಮಾತನ್ನ ಹೇಳ್ತೇನೆ.
ನಿಮ್ಮ ಎಲ್ಲರಿಗೂ ಕೂಡ ನನಗೆ ಭಾಷಣ ಬರಲ್ಲ, ಬಹಳ ಹೊಸದು. ನಾನು ಬಿಸ್ನೆಸ್ ಮಾಡ್ಕೊಂಡಿದ್ದಂಥವನು, ಹೋದ ವರ್ಷ ಬಂದಿದ್ದ ಪಾಲಿಟಿಕ್ಸ್ಗೆ ನಮ್ಮ ಸನ್ಮಾನ್ಯ gaali Janardhan Reddy ಅವರ ಆಶೀರ್ವಾದದ ಜೊತೆಗೆ ಜನಸೇವೆ ಮಾಡಬೇಕು ಅಂತ ಹೇಳಿ ಬಂದಿದ್ದಂಥದ್ದು. ವೇದಿಕೆ ಮೇಲೆ ಬಹಳಷ್ಟು ಜನ ಇದ್ದಾರೆ ಹಿರಿಯರು. ಒಬ್ಬರ ಹೆಸರು ಹೇಳಿ ಒಬ್ಬರ ಹೆಸರು ಬಿಟ್ರೆ ತಪ್ಪಾಗುತ್ತೆ. ಎಲ್ಲರಿಗೂ ನನ್ನ ವಂದನೆಗಳನ್ನ, ನನ್ನ ನಮನಗಳನ್ನ ಹೇಳ್ತಾ, ಪ್ರತಿಯೊಬ್ಬ ನನ್ನ ಸೋದರಿಯರು, ಸೋದರರು ಅಂತೇಳಿ ನಾನು ಹೇಳ್ತೇನೆ. ಅದೇ ರೀತಿಯಲ್ಲಿ ಇಲ್ಲಿ ಪೊಲೀಸ್ ಸಿಬ್ಬಂದಿ ಬಹಳಷ್ಟು ನಮಗೆ ಸಹಾಯಕರವಾಗಿದ್ದೀರಾ, ತಮಗೂ ಕೂಡ ನಾನು ವಂದನೆಯನ್ನ ಹೇಳ್ತಾ, ಮತ್ತೆ ಪ್ರೆಸ್ ಅವರು ನನ್ನ ಸೋದರಂತೆ ನನ್ನ ಜೊತೆ ಭಾವಿಸ್ತಾರೆ, ಅವ್ರಿಗೂ ತರ ಒಂದು ವಂದನೆಯನ್ನು ಹೇಳುತ್ತಾ, ಒಂದು ಸಣ್ಣ ಕಥೆಯನ್ನ ತಮ್ಮ ಬಳಿ ನಾನು ಹಂಚ್ಕೋಬೇಕು ಅಂತೇಳಿ ಬಹಳ ದಿವಸಗಳಿಂದ ಕಾಯ್ತಿದ್ದೆ. ಬಂಗಾರದ ಕಿರೀಟವನ್ನ, ಒಂದು ಬಂಗಾರದ ಕಿರೀಟವನ್ನ ನೋಡಿ ಬಹಳಷ್ಟು ಜನ ಹೊಟ್ಟೆ ಉರಿ ಬಿದ್ದು ಆ ಬಂಗಾರದ ಕಿರೀಟವನ್ನ ಬೆಂಕಿಯಲ್ಲಿ ಹಾಕ್ತಾರೆ, ಚರಂಡಿಯಲ್ಲಿ ಹಾಕ್ತಾರೆ, ಕೊಚ್ಚೆಯಲ್ಲಿ ಹಾಕ್ತಾರೆ, ಎಲ್ಲದರಲ್ಲೂ ಹಾಕಿದ್ರು ಕೂಡ ಆಕಾರ ಮಾತ್ರ ಚೇಂಜ್ ಆಗಿರುತ್ತೆ, ಆದ್ರೆ ಬಂಗಾರ ಅನ್ನೋದು ಹಂಗೇ ಉಳ್ಕೊಳ್ಳುತ್ತೆ. ಅದೇ ಬಂಗಾರ ಈ ಸನ್ಮಾನ್ಯ gaali Janardhan Reddy ಅವರು 12 ವರ್ಷಗಳ ಕಾಲ ಅವರು ಪಡಬಾರದ ಹಿಂಸೆಯನ್ನ ಪಟ್ಟರು. ನಾನಾ ಜಾತಿಯಲ್ಲಿ ಅವರು ಲೀಡರ್ ಅನ್ನಾಗಿ ಮಾಡಿ ವಿಧಾನಸೌಧಕ್ಕೆ ಕಳಿಸಿದ್ರು. ನಾನಿವತ್ತು ಅವ್ರ ಹೆಸರು ಯಾರ ಹೆಸರು ಹೇಳೋದಿಲ್ಲ, ತಮ್ಗೆಲ್ಲರಿಗೂ ಗೊತ್ತು ಯಾವ ರೀತಿ ಅವರು ಪಡಬಾರದ ಪಟ್ಟ ಕಷ್ಟ ಏನು ಅನ್ನೋದು ತಮ್ಮೆಲ್ಲರಿಗೂ ಗೊತ್ತು. ಅವರು ಒಂದು ಜಾತಿಗೆ ಸೀಮಿತವಾದ ನಾಯಕರಲ್ಲ, ಪ್ರತಿಯೊಬ್ಬ ಜಾತಿಗೆ ಸೀಮಿತವಾದ ನಾಯಕರು, ಪ್ರತಿಯೊಬ್ಬ ಸಮಾಜಕ್ಕೆ ಅವರು ನಾಯಕರು ಅಂತಕ್ಕಂಥ ಮಾತು ಈ ವೇದಿಕೆಯಲ್ಲಿ ನಾನು ಹೇಳ್ತೇನೆ. ಬಂಧುಗಳೇ, 12 ವರ್ಷಗಳ ಕಾಲ, 12 ವರ್ಷಗಳ ಕಾಲ ಯಾರಾದರೂ ಒಬ್ಬ ವ್ಯಕ್ತಿ ಮನೆಯಲ್ಲಿದ್ದು ಇನ್ನೊಂದು ಮತ್ತೊಂದಿದ್ದು ಆಚೆ ಬಂದ್ರೆ, ಬೇರೆ ಒಂದು ವರ್ಷ 6 ತಿಂಗಳು ಯಾರಾದ್ರೂ ನಾಯಕರು ಮನೆಯಲ್ಲಿ ಕೂತ್ಕೊಂಡ್ರೆ ಆಚೆ ಬಂದ್ರೆ ಯಾರು ಮೂಸ್ ನೋಡಲ್ಲ ಅವರು, ತಮ್ಗೆಲ್ಲರಿಗೂ ಗೊತ್ತು. 12 ವರ್ಷಗಳ ಕಾಲ ವನವಾಸ ಬಿದ್ದು ಏನ್ ತಪ್ಪು ಮಾಡಿದ್ರು ಅವರು? ಯಾರ್ದಾದ್ರೂ ಆಸ್ತಿ ಕಬಳಿಸಿದ್ರ ಅಥವಾ ಯಾರ್ದಾದ್ರೂ ಅದೇ ಏನು ಪರ್ಸೆಂಟೇಜ್ ಏನಾದ್ರು ಕಿತ್ತಿದ್ರ? ಯಾರಾದ್ರೂ ಆಫೀಸರ್ ಹತ್ರ 1 ರೂಪಾಯಿ ಇಸ್ಕೊಂಡು ಟ್ರಾನ್ಸ್ಫರ್ ಮಾಡಿದ್ರ? ಯಾವುದು ಇಲ್ಲ. ಕಷ್ಟಪಟ್ಟು ಸಂಪಾದನೆ ಮಾಡಿ ಸಾವಿರಾರು ಕೋಟಿ ರೂಪಾಯಿ ಟ್ಯಾಕ್ಸ್ ಕಟ್ಟಿ ಈ ದೇಶಕ್ಕೆ ಟ್ಯಾಕ್ಸ್ ಕಟ್ಟಿ ನಾನು ಬದುಕ್ತೀನಿ ಅಂದ್ರೂ ಕೂಡ ನಿಮ್ಗೆಲ್ಲರಿಗೂ ಗೊತ್ತು, ಅವ್ರಿಗೆ ಪಡಬಾರದ ಕಷ್ಟಗಳನ್ನ ಕೊಡಬಾರದ ಕಷ್ಟಗಳನ್ನ ಕೊಟ್ಟರು. ಇವತ್ತಿನ ದಿನ ಆದ್ರೂ ಕೂಡ ಎಲ್ಲ ತರ ಕಷ್ಟಗಳನ್ನ ಅನುಭವಿಸ್ಕೊಂಡು ಬಂದ್ರು ಕೂಡ ಇವತ್ತು ಎಲ್ಲರೂ ಕೈ ಬಿಟ್ರು ನಾಯಕರಾದಂಥವ್ರು. ಆದ್ರೆ ಮಹಾಜನಗಳು, ನನ್ನ ತಾಯಂದಿರು, ನನ್ನ ಅಣ್ಣ ತಮ್ಮಂದಿರು, ಅವರ ಸೋದರರು, ಅವರ ತಾಯಂದಿರು, ಅವರ ಅಣ್ಣ ತಮ್ಮಂದಿರು, ಆ ನಾಯಕರ ಮುಂದೆ, ಆ ನಾಯಕರು ನಿಮ್ಮೆಲ್ಲರ ಮುಂದೆ ಧೂಳಿಪಟ, ಧೂಳಿಪಟ. ನಿಮ್ಮ ಶಕ್ತಿ ಅವರಿಗೆ ಕೊಡೆ. ಈ ಕರ್ನಾಟಕ ರಾಜ್ಯವನ್ನ ಏನು ಅನ್ನೋದು ಮುಂದಿನ ದಿನಗಳಲ್ಲಿ ತೋರಿಸ್ಕೊಡ್ತಾರೆ. ಅವ್ರು ಕೇಳ್ಕೊಂಡ್ರು, ನನ್ನನ್ನ ನನ್ನೂರಲ್ಲಿ ಬಿಡಿ ತಂದೆ, ಅಣ್ಣ ನನ್ನೂರಲ್ಲಿ ಬಿಡಿ, ನಾನು ನನ್ನೂರಲ್ಲಿ ಬದುಕ್ತೀನಿ, ನಾನು ತಪ್ಪು ಮಾಡಿದ್ರೆ ಕೋರ್ಟ್ಗೆ ತಲೆ ಹಾಕ್ತೀನಿ, ನನಗೆ ಏನ್ ಶಿಕ್ಷೆ ಕೊಡ್ತಾರೆ ಕೋರ್ಟ್ಗೆ ನಾನು ಮರ್ಯಾದೆ ಕೊಡ್ತೀನಿ, ನಾನು ಅದಕ್ಕೆ ತಲೆ ಬಾಗ್ತೀನಿ ಅಂದ್ರು ಕೂಡ ಅವರ ಸ್ವಂತ ಊರಲ್ಲಿ ಅವ್ರನ್ನ ಬಿಟ್ಟಿಲ್ಲ. ಯಾಕೆ ಬಿಟ್ಟಿಲ್ಲ ಅನ್ನೋದು ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಹಲವಾರು ಜನ ನಮ್ಮ ಭಾರತ ದೇಶದಿಂದ ನಮ್ಮ ದುಡ್ಡನ್ನ ಲೂಟಿ ಮಾಡಿ ಬೇರೆ ಬೇರೆ ದೇಶಕ್ಕೆ ಓಡೋಗಿದ್ದಾರೆ. ಯಾರು ಅನ್ನೋದು ನಿಮ್ಗೆ ಗೊತ್ತು. ಸನ್ಮಾನ್ಯ gaali Janardhan Reddy ಅವರು ನಮ್ಗೆ ಹೇಳಿದ್ರು, ಯಾರ ಮಾತು ಯಾರ ಹೆಸರು ಕೂಡ ಹೇಳ್ಬೇಡಿ, ನೀವು ನಿಮ್ಮ ಕೆಲಸ ನೀವು ಮಾಡಿ. ನಮ್ಮ ಜನಗಳಿಗೆ ಕೆಲಸ ಬೇಕು, ಅಭಿವೃದ್ಧಿ ಬೇಕು, ಅವರ ಕಷ್ಟ ನಿವಾರಣೆ ಆಗುವಂತದ್ದು ಬೇಕು, ಅದನ್ನಷ್ಟೇ ಮಾಡಿ, ಯಾರನ್ನು ಕೂಡ ದೂಷಣೆ ಮಾಡಬೇಡಿ ಅಂತಂದ್ರು. ಅವರೇನು ಲಂಡನ್ ಒಳದ್ರ, ಅಮೆರಿಕ ಒಳದ್ರ, ಇದೇ ಬಳ್ಳಾರಿಯಲ್ಲ ನಾನು ಇರ್ತೀನಿ, ನನ್ನ ಕಷ್ಟ, ನನ್ನ ಜನರ ಸುಖ, ನನ್ನ ಜನರಲ್ಲಿ ಭಾಗಿಯಾಗಿ ನಾನು ಬದುಕ್ತೀನಿ ಅಂದ್ರು ಕೂಡ ಬಿಟ್ಟಿಲ್ಲ. ಬಹಳ ಅನ್ಯಾಯಕರ ಸಂಗತಿಗಳು ಇವೆಲ್ಲ. ಇದು ನಿಜವಾಗ್ಲೂ ಒಳ್ಳೆದಲ್ಲ. ಆ ಒಳ್ಳೆತನ, ಆ ಆಶೀರ್ವಾದ ಆ ದೇವರ ರೂಪದಲ್ಲಿ ನೀವೆಲ್ಲರೂ ಇವತ್ತು ಅವ್ರು ತೋರಿಸ್ತಾ ಇದ್ದೀರಿ ಬಂಧುಗಳೇ. ನೀವೆಲ್ಲರೂ ಕೂಡ ಅವ್ರು ತೋರಿಸ್ತಾ ಇದ್ದೀರಿ. ಇವತ್ತಿನ ದಿನ ಸೇಡಂ ಕಾನ್ಸ್ಟಿಟ್ಯೂನ್ಸಿ ಬಗ್ಗೆ ನಾನು ಮಾತಾಡಕ್ಕೆ ತಮ್ಮಲ್ಲಿ ಹಂಚ್ಕೊಳ್ಳೋಕೆ ಬರ್ತೇನೆ. ಬಹಳಷ್ಟು ಹಿರಿಯರು ಸೇಡಂ ಕಾನ್ಸ್ಟಿಟ್ಯೂನ್ಸಿಯಿಂದ ಬಂದು ಸನ್ಮಾನ್ಯ gaali Janardhan Reddy ಅವರ ಹತ್ರ ನಮ್ಗೆ ಬಹಳ ಕಷ್ಟ ಹೋಗಿದೆ. ನಮ್ಮ ಏನ್ ಪಾರ್ಟಿ 25ನೇ ತಾರೀಕು ಹೋದ ವರ್ಷ ಡಿಸೆಂಬರ್ ಸ್ಥಾಪನೆ ಮಾಡಿದ್ರು. ಅದಾದ ನಂತರ ಬಂದ್ರು, ನಮ್ಗೆ ಒಳ್ಳೆ ಕ್ಯಾಂಡಿಡೇಟ್ ಬೇಕು ಅಂತೇಳಿ ಹಲವಾರು ಬಾರಿ ಕಾನ್ಸ್ಟಿಟ್ಯೂನ್ಸಿಯಿಂದ ಹಿರಿಯರು, ಎಲ್ಲಾ ಸಮಾಜದ ನಾಯಕರುಗಳೆಲ್ಲರೂ ಬಂದು ಕೇಳಿದ್ರು. ಕೇಳಿದಂತ ಸಂದರ್ಭದಲ್ಲಿ ಅವರು ಅಷ್ಟು ಅಲ್ಲ, ಅವ್ರಿಗೆ ಈ